Hi friends, welcome to my YouTube channel. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೊಡಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಬನ್ನಿ ನೋಡಿ, ಇಲ್ಲಿಟ್ಟಿದ್ದೀನಿ. ಮಳೆ ಬಂತು ಅಂದರೆ ಎಲ್ಲವೂ ಬಿದ್ದೋಗ್ಬಿಡ್ತವೆ. ಬಂದು ಬಂದು ನಿಲ್ಲಿಸೋದು ಇದೇ ಆಗಿಬಿಟ್ಟಿದೆ ನಂದು. ಅಂದರೆ ಶಾರ್ಟ್ ಶಾರ್ಟ್ ಗಿಡಗಳನ್ನ ಇಟ್ಕೊಂಡ್ರೆ ಏನು ಅನಿಸಲ್ಲ, ಸ್ವಲ್ಪ ಉದ್ದ ಹೋಗಿರೋದ್ರಿಂದ ಗಾಳಿ ಬೀಸಿದಾಗ ಬಿದ್ದೋಗ್ಬಿಡುತ್ತೆ. ಇದೆಲ್ಲ ಕ್ಲೀನ್ ಆಗಿಬಿಟ್ಟಿದೆ. ಇದು ನೈಟ್ ಕ್ವೀನ್ ಗಿಡ ಎಲ್ಲ ಬೇಸಿಗೆ ಬಿಸಿಲಿಗೆ ಎಲ್ಲ ಫುಲ್ಲು ಒಣಗೋಗಿದೆ. ನನ್ನ ಗಾರ್ಡನ್ ನೋಡೋಕ್ಕೆ ನನಗೆ ಬೇಜಾರಾಗ್ಬಿಟ್ಟಿದೆ. ನನ್ನ ಗಾರ್ಡನ್ ನನಗೆ ಬೇಜಾರು ತಂದಿದೆ. ಏನು ಮಾಡೋದು? ನಾಲ್ಕೈದು ಕಲರು ದಾಸವಾಳ ಗಿಡಗಳೆಲ್ಲ ಒಣಗೋಗ್ಬಿಟ್ಟಿದೆ. ತುಂಬ ಬೇಜಾರು. ನೋಡಿ ಮತ್ತೆ ಇಲ್ಲಿ ಫುಲ್ಲು ಉದ್ದಕ್ಕಿತ್ತು, ಮೇಲಿಂದ ತೋರಿಸ್ತಿದ್ದೀನಿ ನಾನು. ಫುಲ್ಲು ಇಲ್ಲೆಲ್ಲ ಉದ್ದಕ್ಕೂ ಒಂದು ಲೈನಿಗಿತ್ತು ದಾಸವಾಳ ಗಿಡಗಳೆಲ್ಲವೂ, ಎಲ್ಲ ಒಣಗೋಗ್ಬಿಟ್ಟಿದೆ. ಶೀಜಿ ಶೀಜಿ ಇಲ್ಲಿ ನೋಡು, ಅವನು ಕಳ್ಳ ಈ ಕಡೆ ನೋಡೋದೇ ಇಲ್ಲ. ತಗೊಳ್ಳೋ ಬೀನ್ಸ್, ತಗೊಳ್ಳೋ ಒಂದು ಬೀನ್ಸ್ ತಗೋ ಪುಟ್ಟ. ನೋಡು ಈ ಕಡೆ ನೋಡು, ನಾನು ಈ ಕಡೆ ಇಟ್ಬಿಟ್ಟಿದ್ದೀನಿ ಫೋನು. ತಗೋ, ಪಪ್ಪ ಬಂತು ನೋಡಿಲ್ಲಿ, ಅಣ್ಣ ಬಂದಿದ್ದಾನೆ. ವಿಡಿಯೋ ಮಾಡ್ತಾಯಿದ್ದೀವಿ ಅಂದರೆ ಸ್ವಲ್ಪ ಈ ಕಡೆ ನೋಡಲ್ಲ ಅವನು. ನೋಡಿ ಹೇಗೆ ಕೂತಿದ್ದಾನೆ, ಕರೀತಾ ಇದ್ದಾಳೆ ಅಂತ. ಅಲ್ಲೇ ಇರು, ಬರಬೇಡ, ಬೈದ್ಲ ಅಕ್ಕ. ಏನೋ ನನ್ನ ಗಿಡಗಳು ಒಂದು ಸ್ವಲ್ಪ ಜೀವ ಉಳಿಸ್ಕೊಂಡಿವೆ ನೀರು ಹಾಕ್ತಾ ಇರೋದ್ರಿಂದ ಅಷ್ಟೇ ಹಂಗಿದೆ. ಹೂವೆಲ್ಲ ಬಾಡೋಗಿರುತ್ತೆ, ಕಿತ್ಕೊಂಡು ಹೋಗಿ ದೇವ್ರ ಗಿಡಕ್ಕೆ ಆಗಲ್ಲ, ಅಷ್ಟೊಂದು ಇದಾಗ್ಬಿಟ್ಟಿದೆ. ಇದಂತೂ ಬಿಸಿಲೋ ಏನೋ ನಿತ್ಯ ಪುಷ್ಪ ಬಿಡ್ತಾನೇ ಇದೆ ಪಾಪ ಅದು. ಇದು ಒಂದ್ಸಲ ಬಿಟ್ಟಾಯಿತು, ಪುನಃ ಚಿಗುರ್ತಾ ಇದೆ ಮಲ್ಲಿಗೆ. ಇದು ಅಷ್ಟೇ ಬಾಡೇ ಹೋಗಿದೆ ಅದು. ಇಲ್ಲೊಂದು ಸ್ವಲ್ಪ ನಾನು ದಾಸವಾಳ ಎಲ್ಲ ಕಟ್ ಮಾಡಿದ್ದು, ಸಾರಿ ರೋಸೆಲ್ಲ ಕಟ್ ಮಾಡಿದ್ದೆ, ಎಲ್ಲ ಚಿಗುರಿದೆ. ಇದೊಂದು ಕಲರು, ಇದು ಒಂಥರ ಬೇರೆ ಕಲರು, ಅಂದರೆ ಎಲ್ಲ ಪಿಂಕ್ ಶೇಡಲ್ಲೇ ಇದೆ. ತುಂಬ ಚೆನ್ನಾಗಿದೆ. ಅಂದರೆ ಪಕ್ಕ ಪಕ್ಕ ಇಟ್ಟರೆ ಗೊತ್ತಾಗುತ್ತೆ, ಅದೊಂದು ಸಲ ಇದೊಂದು ಸಲ ನೋಡಿದ್ರೆ ಎಲ್ಲ ಒಂದೇ ಥರ ಅಂತ ಅನಿಸುತ್ತೆ. ಇವಾಗ ಇದು ಒಂದು ಹೊಸದು ಬಿಟ್ಟಿದೆ ಪುಟಾಣಿ ಗಿಡ. ಇದು ಅಮ್ಮನ ಮನೆಗೆಲ್ಲ ಹೋಗಿದ್ದಾಗ ಅವ್ರ ಮನೆ ಹತ್ರ ಇತ್ತು, ತೊಗೊಂಡು ಬಂದಿದ್ದೆ ಅದು. ಅದು ಹಾಕಿ ಸುಮಾರು ದಿನ ಆಯಿತು, ಇವಾಗ ಬಿಟ್ಟಿದೆ ಅದು. ಮತ್ತು ರೋಸು ಚಿಗುರಿ ಚಿಗುರಿ ಎಲ್ಲ ಹೂ ಬಿಟ್ಟಿದೆ ಈಗ.
ಇದು ಫುಲ್ಲು ಮರೂನ್ ಕಲರು. ಹೋಯ್ತು ಗಿಡ ಅಂದ್ಕೊಂಡೆ, ಇಲ್ಲೆಲ್ಲ ಒಣಗೋಗಿತ್ತು ನೋಡಿ. ಇವಾಗ ಚಿಗುರ್ಕೊಂಡು ಬಂದಿದೆ. ರೋಸ್ ಅಂತೂ ಪುಟ್ಟ ಪುಟ್ಟದಾಗಿ ಬಿಟ್ಟಿದೆ ಚೆನ್ನಾಗಿ. ನಾನು ಕನಕಾಂಬರ ಗಿಡ ಸಿಕ್ಕಿದ್ರೆ ರೋಸ್ ಗಿಡ ಎಲ್ಲ ತೆಗೆದುಬಿಡ್ತಾ ಇದ್ದೆ, ಹಾಗಾಗ್ಬಿಟ್ಟಿತ್ತು. ಇದೊಂದು ಮಲ್ಲಿಗೆ ಗಿಡ ಈಗ ಹಾಕಿರೋದು ಹೊಸ್ದಾಗಿ. ಮತ್ತು ನಿಂಬೆ ಗಿಡ ಎಲ್ಲ ಹೂ ಬಿಟ್ಟಿತ್ತು, ಬಿಸಿಲಿಗೆಲ್ಲ ಬಿದ್ದೋಗ್ಬಿಟ್ಟು ಇವಾಗ ಒಂದೊಂದು ಹೂ ಬಿಟ್ಟಿದೆ ಅಷ್ಟೇ. ಈ ಸಲ ಕಾಯಿ ಬಿಟ್ಟಿಲ್ಲ ಜಾಸ್ತಿ. ಅದಕ್ಕೆ ಅವಳು ಅಲ್ಲಿ ಕೂರಿಸಿದ್ದು. ಹೋಗು ಅಲ್ಲಿಗೆ, ಹೋಗು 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 ಹೋಗು, ಬೇಡ ಶಿಜಿ, ಗಲೀಜಾಗ್ತೀಯಾ, ನಡಿ ಅಲ್ಲಿಗೆ. ನಾನು ಡೋರ್ ಲಾಕ್ ಮಾಡ್ತೀನಿ ನಡಿ, ನೀನು ಇಲ್ಲಿ ಬರಬೇಡ, ಹೋಗು ಅಲ್ಲಿ ಕುಳ್ತಿರು, ನಿನ್ನ ಫ್ರೆಂಡ್ಸ್ ಇದ್ದಾರೆ ನೋಡ್ತಾ ಇರು, ಬಂದೆ. ನೋಡಿ ನಿತ್ಯ ಪುಷ್ಪ ಇಲ್ಲಿ ಗೊತ್ತಾಗುತ್ತೆ ಕಲರ್ಸ್ ಹೇಗೆ ಅಂತ. ಒಂದು ಹೂವು ಕಿತ್ಕೊತೀನಿ. ಇದೊಂದು, ಇದು ಮಾಮೂಲಿ ನಾರ್ಮಲ್ಲು ರೋಡ್ ಸೈಡಲ್ಲೆಲ್ಲ ಬರುತ್ತೆ ಜಾಸ್ತಿ ಇದು. ಇದು ಈ ಥರ ಇದೆ ಡಿಫ್ರೆನ್ಸ್, ಪಕ್ಕ ಪಕ್ಕ ಇಟ್ಕೊಂಡಾಗಲೇ ಅದು ಗೊತ್ತಾಗೋದು. ಇನ್ನೊಂದು ನಾನು ತೋರಿಸ್ತೀನಿ. ಇದು ಇದು ಮತ್ತು ಇಲ್ಲೊಂದಿದೆ. ಇದು ಇದು ಇಷ್ಟು ಈ ಥರ ಇದೆ. ಇದು ಮೂರೂ ಬೇರೆ ಬೇರೆನೇ. ಇದು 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 ಒಂದೇ ಅಂದ್ಕೊತೀವಿ, ಅದು ಅಲ್ಲ, ಇಲ್ಲೇ ಇದೆಯಲ್ಲ ಲೈಟ್ ಪಿಂಕು ಮತ್ತು ಡಾರ್ಕ್ ಪಿಂಕ್, ಇದು ಮಧ್ಯ ವೈಟು, ಅದು ಸುತ್ತ ವೈಟು ಮಧ್ಯ ಪಿಂಕು, ಆ ಥರ ಇದೆ. ನೆಕ್ಸ್ಟ್ ಇದು ಒಂದು, ಇದು ಗೊತ್ತಾಗಲ್ಲ, ಇದನ್ನು ಹಾಗೆ ಇಟ್ಕೊಂಡೇ ನೋಡಬೇಕು. ಯಾವುದಕ್ಕಿಟ್ಟರೂ ಅದು ಮ್ಯಾಚ್ ಆಗಲ್ಲ ನೋಡಿ, ಇದಕ್ಕಿಟ್ಟರೂ ಮ್ಯಾಚ್ ಆಗಲ್ಲ, ಇದಕ್ಕಿಟ್ಟರೂ ಮ್ಯಾಚ್ ಆಗಲ್ಲ, ಅಷ್ಟು ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ಅಷ್ಟೇ. ಕಲರೆಲ್ಲ ಪಿಂಕೇ ಇರುತ್ತೆ ಸುತ್ತ. ಇದು ನನ್ನ ಫ್ರೆಂಡ್ ಇಂದ್ರ ಅಂತ ಹೇಳ್ಕೊಟ್ಟಿದ್ಲು ಅವಳು, ತಮಿಳ್ನಾಡಿಂದ ತರಿಸಿದ್ರಂತೆ ನಿಂಬೆಹಣ್ಣಿನ ಗಿಡ. ಎರಡು ಬಿಟ್ಟಿತ್ತು, ಒಂದು ಗಾಳಿ ಬೀಸ್ತಾ ಬಿದ್ದೋಗ್ಬಿಟ್ಟಿದೆ. ಅವಳು ಆ್ಯಕ್ಚುಲಿ ಏನು ಹೇಳಿದ್ಲು ಅಂದರೆ, ಇವಾಗ ಹೂ ಬಿಟ್ಟರೆ ತೆಗೆದು ಬಿಡು ಅದನ್ನು ಅಂತ ಹೇಳಿದ್ಲು. ನಾನು ತೆಗಿಲಿಲ್ಲ, ಟೆರೆಸ್ಗೆ ಅವಾಗ ಬರಲಿಲ್ಲ, ಸ್ವಲ್ಪ ಪೀಚಾಗಿತ್ತು, ಅಯ್ಯೋ ಬಂದಿದೆಯಲ್ಲ ಬಿಡಲಿ ಪಾಟಲ್ಲಿ ತಾನೇ ಅಂದ್ಬಿಟ್ಟು ಬಿಟ್ಟೆ. ಇಷ್ಟು ದೊಡ್ಡದಾಗಿದೆ. ಎರಡು ಬಿಟ್ಟಿತ್ತು, ಒಂದು ಬಿದ್ದೋಗ್ಬಿಟ್ಟಿದೆ.
ಇದು ಪಕ್ಕದ ಮನೆಯವ್ರ ಗಾರ್ಡನ್ನು ನಾನು ತೋರಿಸ್ತಾ ಇರುವಂಥದ್ದು. ಅವ್ರದ್ದು ಮಲ್ಲಿಗೆ ಎಲ್ಲ ಲಾಸ್ಟ್ ಟೈಮು ತುಂಬ ಚೆನ್ನಾಗಿ ಹೂ ಬಿಟ್ಟಿತ್ತು. ಇವಾಗ ಹೂನೇ ಬಿಟ್ಟಿಲ್ಲ, ಎಲೆ ಎಲ್ಲ ತೆಗ್ದಿದ್ದೀನಿ ಆದರೂ ಬಿಟ್ಟಿಲ್ಲ ಅಂತಾಯಿದ್ರು. ನಾನು ಫಸ್ಟ್ ಬಂದ ತಕ್ಷಣ ಅವ್ರ ಮನೆ ಟೆರೆಸ್ನಲ್ಲಿ ಅವ್ರ ಗಿಡನೂ ನೋಡ್ಕೊಂಡು ಆಮೇಲೆ ಹೋಗ್ತಾ ಇರ್ತೀನಿ ಯಾವಾಗಲೂ.
ನನ್ನ ಗಿಡ ಎಲ್ಲ ಕಟ್ ಮಾಡಿದ್ಮೇಲೆ ಎಲ್ಲ ಹಿಂಗೆ ಆಗ್ಬಿಟ್ಟಿವೆ. ಸುಮಾರು ಗಿಡ ಹೋಯಿತು ನಂದು ಬಿಸಿಲಿಗೆ.
ಇದೊಂದು ಮಾತ್ರ ದೊಡ್ಡದಾಗಿದೆ, ಕಟ್ ಮಾಡ ಒಂಥರ ಇದಾಗ್ಬಿಟ್ಟಿದೆ ಬಿಸಿಲಿಗೆಲ್ಲ ಒಂಥರ ಬೇಜಾರು, ಟೆರಸಿಗೆ ಬರೋಕ್ಕೆ ಒಂಥರ ಆಗ್ಬಿಟ್ಟಿದೆ. ಏನೋ ಹಾಕಿದ್ದೀನಲ್ಲ, ನೀರು ಹಾಕ್ಬೇಕಲ್ಲ ಪಾಪ ಅಂತ ಬರಬೇಕಷ್ಟೇ. ಇದಂತೂ ಎಷ್ಟು ದೊಡ್ಡ ದೊಡ್ಡ ಎಲೆ ಇತ್ತು, ಎಲ್ಲ ಕಟ್ ಮಾಡಿ ಹೀಗೆ ಇಷ್ಟಕ್ಕೆ ಬಂದಿದೆ. ಇದಂತೂ ವಾಟರ್ ಆ್ಯಪಲ್ಲು ಸಿಕ್ಕಾಬಟ್ಟೆ ಬಿಟ್ಟಿತ್ತು, ಒಂದು ಇಲ್ಲ. ಇವಾಗ ಹುಡುಕ್ಕೊತೀನಿ ಅಂದ್ರೂ ಒಂದಿಲ್ಲ. ಇಲ್ಲೊಂದೆರಡು ನಾಲ್ಕು ಬಿಟ್ಟಿದೆ, ನಾಲ್ಕೇ ಇರೋದು, ಅಷ್ಟು ಬಿಟ್ಟರೆ ಇನ್ನೆಲ್ಲೂ ಇಲ್ಲ. ಬಿಸಿಲಿಗೆ ಮೊದಲಿಟ್ಟಿದ್ದಾಗ ಇಂಥ ಎಳೆ ಚಿಗುರೆಲ್ಲ ಒಣಗಿ ಪುಡಿ ಆಗಿಬಿಡ್ತಾಯಿತ್ತು. ಇವಾಗ ಸ್ವಲ್ಪ ಚೆನ್ನಾಗಿದೆ. ಹಾಗೆ ಲೋಟಸ್ಸು ಹೋಗಿರೋ ಎಲೆ ಎಲ್ಲ ತೆಗಿತಾ ಇರ್ತೀನಿ, ಆದರೂ ಇದು ಹಾಗೆ ಹಂಗಾಗ್ಬಿಟ್ಟಿದೆ. ಆ್ಯಪಲ್ ಗಿಡ ಒಂದು ಕಡ್ಡಿ ಚಿಗುರಿದೆ ನಾನು ನೆಟ್ಟ ಮೇಲೆ ತಂದಾಗ ಇಷ್ಟೇ ಇಷ್ಟಿತ್ತು, ಇದೊಂದು ಕೆಳಗಡೆಯಿಂದ ಎಕ್ಸ್ಟ್ರಾ ಬಂದಿದೆ. ನೋಡೋಣ, ಅದರೆಲ್ಲ ಆ್ಯಪಲ್ ಬಿಡಿಸೋಷ್ಟ್ರಲ್ಲಿ ನಾನು ಇದು ಮೆಂತ್ಯ ಎಲ್ಲ ಒಣಗೋಗಿ ಇಷ್ಟು ಬಂದಿದೆ. ಎಲ್ಲ ಬಂತು, ಬಂದು ಎಲ್ಲ ಒಣಗೋಯ್ತು, ಯಾಕೋ ಗೊತ್ತಿಲ್ಲ. ಇದು ಧನಿಯಾ. ಹಾಗೆ ಇದಕ್ಕೆ ನಾನು ಕೀರೆ ಸೊಪ್ಪಿಂದು ಬೀಜ ಹಾಕಿದ್ದೆ, ಅದು ಹಳೆ ಸ್ಟಾಕ್ ಆಗಿತ್ತು ಅನಿಸುತ್ತೆ, ಒಂದು ಗಿಡನೂ ಬಂದಿಲ್ಲ ಅದರಲ್ಲಿ. ಇಲ್ಲಿ ಇದನ್ನೆಲ್ಲ ನಾನು ಬೇರೆ ಪಾಟಿಗೆ ಶಿಫ್ಟ್ ಮಾಡೋಣ ಅಂತ ಮಾಡಿದೆ. ಅಂದರೆ ಇದು ಎಲ್ಲ ಹೂ ಬಿಟ್ಟಾಗಿತ್ತಲ್ಲ, ಅದ್ರ ಕಟ್ಟಿಂಗ್ಸು ಬಿಸಾಡೋದು ಬೇಡ ಅಂತ ನೆಟ್ಟೆ, ಅದು ಉಳ್ಕೊಳ್ಳಿ ಅಂತ. ಅದು ಉಳ್ಕೊಂಡಿಲ್ಲ, ಎಲ್ಲ ಒಣಗೋಗ್ಬಿಟ್ಟಿದೆ. ಮತ್ತು ಸೊಪ್ಪು ಎರಡು ಪಾಟಲ್ಲಿತ್ತು. ಈ ಥರ ಬಿಳಿ ರೋಗ ಬಂದು ನೋಡಿ, ಹಿಂಗೆ ಎತ್ತಿದ್ರೆ ಫುಲ್ಲು ಗಿಡ ಬರ್ತಾಯಿದೆ, ಹಂಗಾಗ್ಬಿಟ್ಟಿದೆ. ನೋಡಿ ಇಲ್ಲೆಲ್ಲ ಒಣಗೋಗ್ಬಿಟ್ಟಿದೆ ಜಾಸ್ತಿನೇ, ಸ್ವಲ್ಪ ಬಿಸಿಲಿಗೆ. ಮತ್ತು ಇನ್ನೊಂದೇನೆಂದರೆ ಇದು ನೋಡಿ ಎಷ್ಟು ಚೆನ್ನಾಗಿದೆ. ಒಂದೊಂದೇ ಒಂದೊಂದೇ ಕಲರ್ ಬಿಡ್ತಾಯಿದೆ. ನನಗೆ ಯಾವ್ಯಾವ ಕಲರ್ ಹಾಕಿದ್ದೆ ಅನ್ನೋದೇ ಗೊತ್ತಿಲ್ಲ ನನಗೆ. ಸ್ವಲ್ಪ ಇದನ್ನು ಮಳೆ ಬಂದಮೇಲೆಲ್ಲ ಮಾಡಬೇಕು, ಕ್ಲೀನ್ ಮಾಡಬೇಕು. ಹಾಗಾಗಿ ಹೀಗೆ ಬಿಟ್ಟಿದ್ದೀನಿ. ನೋಡಿ, ಮಳೆ ಬರೋ ಹಾಗಾಗಿದೆ. ಸುಮಾರು ಮಳೆ ಬರುತ್ತೆ, ಮಳೆ ಬರಲಿ ಅಂತ ಅಂದ್ಕೊತೀನಿ. ಬೆಂಗಳೂರು ಸೈಡ್ ಫುಲ್ಲು ಮಳೆ ಇದೆ, ನೋಡೋಣ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಒಂದು ಲೈಕ್ ಕೊಡಿ. Thank you.